ಕಾಂಗ್ರೆಸ್ ಗೆಲ್ಲಿಸಿ, ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಪಂಚ ಗ್ಯಾರಂಟಿಗಳ ಜೊತೆಗೆ 25ಕ್ಕೂ ಅಧಿಕ ಗ್ಯಾರಂಟಿಗಳು. ಅಬ್ದುಲ್ ಗಫೂರ್ ಸಾಬ್. ಮಾನ್ವಿನಗರದ ವಾರ್ಡ್ ನಂಬರ್ 19 ಮತ್ತು 23, ಅದೇ ರೀತಿ 24ರಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್ ಅವರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆಯ ಅಭ್ಯರ್ಥಿಯಾದ ಜಿ ಕುಮಾರ್ ನಾಯಕ್ ಅವರ ಪರವಾಗಿ ಮನೆ ಮನೆಗೆ ತೆರಳಿ ಪ್ರಚಾರ ಹಾಗೂ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯ 5 ಗ್ಯಾರಂಟಿಗಳ ಕಾರ್ಡನ್ನು ವಿತರಿಸಿದರು. ನಂತರ ಮಾತನಾಡಿದ ಅಬ್ದುಲ್ ಗಫೂರ್ ಸಾಬ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಡ ಜನರ ಜೀವನ ಸುಧಾರಣೆಗಾಗಿ ನೀಡಿದ 5 ಗ್ಯಾರಂಟಿಗಳನ್ನು ಪ್ರಾಮಾಣಿಕವಾಗಿ ಜಾರಿ ಮಾಡಲಾಗಿದೆ. ಅದರಂತೆ ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದಲ್ಲಿ ರಾಜ್ಯದ 5 ಗ್ಯಾರಂಟಿಗಳ ಜೊತೆಗೆ 25 ಗ್ಯಾರಂಟಿ ಯೋಜನೆಗಳ ಲಾಭವನ್ನು ಪ್ರತಿಯೊಬ್ಬರೂ ಪಡೆಯಲು ಸಾಧ್ಯವಾಗುತ್ತದೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿಯಾಗಿರುವ ಜಿ ಕುಮಾರ್ ನಾಯಕ್ ಅವರಿಗೆ ಗೆಲ್ಲಿಸಲು ಮತಯಾಚನೆ ಮಾಡಿದರು.
ಮುಂಜಾನೆ 7 ಗಂಟೆಲಿಂದ ತಗೊಂಡು ಸಾಯಂಕಾಲ 6 ಗಂಟೆವರೆಗೆ ಟೈಮ್ ಇರ್ತದ. ನೀವು ಮುಂಜಾನೆ ನಸಕ್ಲೆ ಹೋಗಿ ಓಟ್ ಹಾಕಿ ನೀವು ಬೇರೆ ಕೆಲಸಗಳಿಗೆ ಹೋಗ್ರಿ. ನೀವು ಮುಂಜಾನೆ ಹೋಗಿ ಓಟ್ ಹಾಕಿದ ಮೇಲೆ ನಮ್ಮ ತಲ್ಲಿ ಕೇಂದ್ರ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ 8,330 ರೂಪಾಯಿ ಪ್ರತಿ ತಿಂಗಳ ನಿಮಗೆ ಬರ್ತಾವ. ಈ 2,000 ಹೆಂಗೆ ಬರಾಕತ್ತಾವ ಅದೇ ರೀತಿ ಅವು 8,333 ರೂಪಾಯಿ, ಇವು 2,000 ರೂಪಾಯಿ, 10,333 ರೂಪಾಯಿ ಸಿಗ್ತಾವ ನಿಮಗೆ. ಯಾರ ತಲ್ಲಿ ಹೋಗೋದು ಬೇಕಿಲ್ಲ, ಬರೋದು ಬೇಕಿಲ್ಲ. ಈಗ ಹೆಂಗೆ 2,000 ರೂಪಾಯಿ ನೀವು ಅಕೌಂಟಿಗೆ ಬೀಳಕತ್ತಾವ, ಅದೇ ರೀತಿ ಬೀಳ್ತಾವ ಈ ರೊಕ್ಕ. ನೀವು ತಿಂಗಳ 10,333 ರೂಪಾಯಿ ಅಂದರೆ ಇದೆಲ್ಲ ಅವ್ರಿಗೆ ಹೇಳಿ ಹಾಕ್ಸ್ರಿ. ಮತ್ತೆ ನಿಮ್ಮ ಬೀಗರು ಬಿಜ್ರು ಎಲ್ಲಾದ್ರೆ ಎಲ್ಲರಿಗೂ ಹೇಳ್ರಿ, ಎಲ್ಲರಿಗೂ ಅನುಕೂಲ ಆಗ್ತದ. ತಿಂಗಳ 10,333 ರೂಪಾಯಿ ಮಾಮೂಲಿ ರೊಕ್ಕ ಅಲ್ಲ ಇದು. ನಾವು ಏನು ಮಾಡಿದ್ರೆ ಬರೋದಿಲ್ಲ. ಬರ್ತಾವಮ್ಮ ಕುಂತಲ್ಲಿ 10,330, 10,500 ಅಂತ ತಿಳ್ತಾರೆ, ಬರ್ತಾವ. ಈ ಅವಕಾಶ ಕಳ್ಕೋಬಾರ್ದು. ಈಗ ಯಾರ ಈಗ ಬರ್ತಾರ ಎಲೆಕ್ಷನ್ ಐತೆ, 1,000 2,000 ಕೈಯಾಗಿಟ್ಟು ಓಟ್ ಹಾಕ್ರಿ ಅಂತ ಬರ್ತಾರ. ಅದಕ್ಕೆ ಅವಕಾಶ ಕೊಡಬೇಡ್ರಿ. ರೊಕ್ಕ ತಗೊಂಬಂದ್ರೆ ತಗೊಳ್ರಿ, ಓಟ್ ಮಾತ್ರ ಕಾಂಗ್ರೆಸ್ಗೆ ಹಾಕ್ರಿ. ಕೈ ಗುರ್ತಿಗೆ ಓಟ್ ಹಾಕಿ ಎಲ್ಲ ನಮ್ಮ ಅಭ್ಯರ್ಥಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು. ನಾಳೆ ಹೆಚ್ಚಿಗಿಂತ ಹೆಚ್ಚು ಮತ ತಗೊಂಡು ಇಲ್ಲಿಂದ ಅಭ್ಯರ್ಥಿ ಗೆದ್ದರೆ ನಮ್ಮ ಮಾನವೀಯ ಗೌರವ ಬರ್ತದ. ನಮ್ಗೆ ಇನ್ನ ಹೆಚ್ಚಕ್ಕಿಂತ ಹೆಚ್ಚು ಪಾರ್ಲಿಮೆಂಟ್ ಎಲೆಕ್ಷನ್ನಿಂದ ಅಲ್ಲಿ ಪಾರ್ಲಿಮೆಂಟ್ನಿಂದ ಏನು ಅವಕಾಶಗಳು ನಮ್ಮ.
ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ BK ಅಮರೇಶಪ್ಪನವರು ಮಾತನಾಡಿದರು.
ನಾಯಕ್ ಓಟ್ ಹಾಕ್ಬಂದು ಕೇಳ್ಕೊಂಡು, ಯಾಕೆ ಹಾಕ್ಬೇಕು ನೀವು ಕಾಂಗ್ರೆಸ್ಗೆ ಓಟ್ ಅಂತ ಕೇಳಿದ್ರೆ, ನಾವಿಂದ MLA ಎಲೆಕ್ಷನಾಗ ನಮ್ಮೆಲ್ಲ ನಾಯಕರು ಸೇರ್ಕೊಂಡು ಬೋಸಾ ಸಾಹೇಬರು ಮಿನಿಸ್ಟರ್ ಹೋದ್ರ ಅವರೆಲ್ಲರೂ ಬಂದು ಕೇಳಿದ್ರು ಏನಂತ, ನೀವು ನಮ್ಮ ಕಾಂಗ್ರೆಸ್ಗೆ ಓಟ್ ಹಾಕ್ರಿ, ನಿಮ್ಗೆ 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು. 5 ಅದ್ರ ಪ್ರಕಾರ ನಾವು ಸರ್ಕಾರ ಬಂದ ತಕ್ಷಣ ಸುಮಾರು 5 ತಿಂಗಳಲ್ಲಿ ನಾವೆಲ್ಲ ಸರ್ಕಾರದ ಏನೇ 5 ಗ್ಯಾರಂಟಿಗಳು ಹೇಳ್ತೀವಿ ಅವೆಲ್ಲ ಕೊಟ್ಟಿವಿ. ಅಂದರೆ ನಿಮಗೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ, ಮನೆ ಹೆಣ್ಮಕ್ಳಿಗೆ, ಯಜಮಾನ್ರಿಗೆ 2000 ರೂಪಾಯಿ ಹಾಕ್ತು ಅಂತ ಹೇಳಿದ್ರಿ. 2000 ಬಂದಾವೆಲ್ಲಮ್ಮ?
2,000 ಬರ್ತಾ ಇಲ್ಲ. ಅದೇ ರೀತಿ ಕರೆಂಟು ಮನೆಗೆ 200 ವಿದ್ಯುತ್ ಯೂನಿಟ್ ಕೊಡ್ತಂತ ಹೇಳಿದ್ವಿ. ಅದ್ರ ಪ್ರಕಾರ ಮನೆಗೆ ಬಿಲ್ ಬರಲ್ಲ. ಈಗ ಯಾರಿಗೂ 200ಕ್ಕಿಂತ ಹೆಚ್ಚಿಗೆ ಉಪಯೋಗ ಮಾಡಿದ್ರೆ ಮಾತ್ರ ಬರುತ್ತೆ, ಕಡಿಮೆ ಇದ್ರೆ ಯಾರಿಗೂ ಬಿಲ್ ಇಲ್ಲ. ಅದೇ ರೀತಿ ಅಕ್ಕಿ ಪ್ರತಿಯೊಬ್ಬರಿಗೆ ನಮ್ಮ ಸರ್ಕಾರ ಬಂದ ಮೇಲೆ 10 ಕೆಜಿ ಕೊಡ್ತಂತ ಹೇಳಿದ್ವಿ. 5 ಕೆಜಿ ಅಕ್ಕಿ ಕೊಡ್ತೀವಿ, 5 ಕೆಜಿದು 120 ರೂಪಾಯಿ ದುಡ್ಡನ್ನು ಕೊಡ್ತಾ ಇದೀವಿ. ಎಲ್ಲ ರೊಕ್ಕ ಬರ್ತಾ ಇದೆಯಲ್ಲಮ್ಮ? ಬರ್ತಾ ಇದೆ. ಮತ್ತು ಅದೆಲ್ಲಕ್ಕಿಂತ ಹೆಚ್ಚಿಗಾಗಿ ನೀವೆಲ್ಲರೂ ತಾಯಂದ್ರೆ ಆರಾಮಾಗಿ ನೀವೆಲ್ಲ ನಿಮ್ಮ ಬಂಧು ಬಳಗ ಮನೆಗೆ ಹೋಗ್ಲಿ, ದೇವಸ್ಥಾನಕ್ಕೆ ಹೋಗ್ಬೇಕಾತಂದ್ರು ಆರಾಮಾಗಿ ತಿರುಗಾಡ್ಬೇಕು. ನೀವು ಹೊರಗಡೆ ಹೋಗ್ಬೇಕಾತನ ನಿಮ್ಮ ಮಕ್ಕಳ ಕಡೆಯಿಂದ ಅಲ್ಲಿ ಗಂಡನ ಕಡೆಯಿಂದ ರೊಕ್ಕ ಕೇಳದೆ ನೀವು ಫ್ರೀಯಾಗಿ ನೀವೆಲ್ಲ ಎಲ್ಲಿ ಬೇಕು ಅಲ್ಲಿ ಹೋಗಿ ಬರ್ಕಂತ ಅವಕಾಶನ ಬಸ್ ಫ್ರೀ ಮಾಡಿದ್ರಲ್ಲಮ್ಮ, ಬಸ್ಸಿಗೆಲ್ಲ ಹೋಗಿ ಬರ್ತಿಲ್ಲ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು. ಅದ್ರ ಪ್ರಕಾರ ನಾವು ಕೆಲಸ ಹೇಳ್ದಂಗೆ ಕೆಲಸ ಮಾಡಿವಿ ಅಂತ ಹೇಳ್ಕೊಂಡು ಇವತ್ತು ಅದೇ ರೀತಿ ಮುಂದಿನ ಸರ ನಮ್ಮ ಕೇಂದ್ರದಲ್ಲಿ MP Saheb ಗೆದ್ದು ಬಂದರೆ ನಿಮಗೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ 1 ಲಕ್ಷ ರೂಪಾಯಿ ಕೊಡ್ತಾರೆ ಒಂದು ವರ್ಷಕ್ಕೆ. ಇದು 24,000 ಅಲ್ದ ಅದು 1 ಲಕ್ಷ ರೂಪಾಯಿ ಕೊಡ್ತಾರೆ. ಹಂಗಾಗಿ ನಿಮ್ಮ ಮಕ್ಕಳಿಗೂ ಉದ್ಯೋಗ.
ಮಹಾಂತೇಸ್ವಾಮಿ ರೌಡೂರು, ಮೆಹಬೂಬ್ ಸಾಬ್, ಹಸನ್ ನಾಯ್ಕ್, ಸಬ್ಜಲಿ ಸಾಬ್, ಚಂದ್ರು ಕಾಜಿಗಾರ್, ವೆಂಕಟೇಶ್ ನಾಯ್ಕ್, ಸತ್ತರ್ ಬಂಗ್ಲೆವಾಲೆ, ಚಾಂದ್ ಪಾಷಾ, ಪಂಚ ಗ್ಯಾರಂಟಿಗಳ ಸದಸ್ಯರಾದ ಯಲ್ಲಯ್ಯ ನಾಯ್ಕ್, ಹುಸೇನ್ ಬಾಷಾ, ಕನಕಪ್ಪ ಯಾದವ್ ಸೇರಿದಂತೆ ಸ್ಥಳೀಯ ನಿವಾಸಿಗಳು ಉಪಸ್ಥಿತರಿದ್ದರು.